ವೀಕ್ಷಕರೇ, ನಿನ್ನೆ ಎನ್ ಡಿ ಎ ಮತ್ತು ಇಂಡಿಯಾ ಮೈತ್ರಿಕೂಟದ ಬೇರೆ ಬೇರೆ ಸಭೆಗಳು ನಡೆದವು. ಈ ಎರಡು ಸಭೆಗಳಲ್ಲಿ ಹೆಚ್ಚು ಚರ್ಚೆ ಮತ್ತು ಗೊಂದಲಕ್ಕೆ ಕಾರಣವಾದದ್ದು ಎನ್ ಡಿ ಎ ಮೈತ್ರಿಕೂಟದ ಸಭೆ. ಸಭೆಯ ಬಳಿಕ ಮತ್ತು ಸಭೆಯ ಮೊದಲಿನ ಅಂಶಗಳತ್ತ ನಿಮ್ಮ ಗಮನ ಸೆಳೆಯುವ ಪ್ರಯತ್ನ ಮಾಡ್ತಾ ಇದ್ದೇನೆ ಈಗ. ಅದಕ್ಕಿಂತ ಮೊದಲು ಚಂದ್ರಬಾಬು ನಾಯ್ಡು, ಹೌದು, ಚಂದ್ರಬಾಬು ನಾಯ್ಡು ಅವರ ಈ ಮಾತು ಕೇಳಿ.
I am going for N D A meeting. In course of time, anything will report you. I am going for N D A meeting. In course of time, anything will report you.
N D A ಮೈತ್ರಿಕೂಟದ ಸಭೆಗೆ ಹೋಗುವ ಮುನ್ನ ಚಂದ್ರಬಾಬು ನಾಯ್ಡು ಹೇಳಿದ ಮಾತಿದು. ಇವರು ಹೇಳ್ತಾ ಇರೋದೇನು, ನಾನೀಗ ಎನ್ ಡಿ ಎ ಎಲ್ಲೇ ಇದ್ದೇನೆ ಮತ್ತು ಎನ್ ಡಿ ಎ ಸಭೆಗೆ ಹೋಗ್ತಾ ಇದ್ದೇನೆ, ಬೇರೆ ಬೆಳವಣಿಗೆ ಏನಾದರೂ ಆದರೆ ಅದು ನಿಮಗೆ ಗೊತ್ತಾಗ್ತದೆ ಅಂತ. ಹೌದು, ಇಲ್ಲಿ ಚಂದ್ರಬಾಬು ನಾಯ್ಡು ಬೇರೆ ಬೆಳವಣಿಗೆ ಆದರೆ ಗೊತ್ತಾಗ್ತದೆ ಅಂತ ಹೇಳ್ತಾ ಇದ್ದಾರೆ, ಬೇರೆ ಬೆಳವಣಿಗೆ ಆಗುವುದಿಲ್ಲ ಅಂತ ಹೇಳ್ತಾ ಇಲ್ಲ. ಅಂದರೆ ಇಂಡಿಯಾ ಮೈತ್ರಿಕೂಟದಲ್ಲಿ, ಅಂದರೆ ಇಂಡಿಯಾ ಮೈತ್ರಿಕೂಟಕ್ಕೆ ಒಂದಿಷ್ಟು ಆಶಾಭಾವ ಮೂಡಿಸುವ ಹೇಳಿಕೆ ಇದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಓಕೆ, ಇನ್ನು ಎನ್ ಡಿ ಎ ಸಭೆ ನಿನ್ನೆ ನಡೀತಲ್ಲ, ಆ ಸಭೆಯತ್ತ ನಾವು ಬರೋದಾದರೆ ಈ ಸಭೆಯಲ್ಲಿ ಗಮನ ಸೆಳೆದ ಅಂಶ ಏನಂದರೆ ಅಮಿತ್ ಶಾ ನಾಲ್ಕನೇ ಕುರ್ಚಿಯಲ್ಲಿ ಕೂತಿರುವುದು. ಹೌದು, ಮೋದಿಯ ಉತ್ತರಾಧಿಕಾರಿ ನಾನು ಎನ್ನುವುದನ್ನು ಬಿಂಬಿಸಲು ಯಾವ ಅವಕಾಶವನ್ನು ಬಿಟ್ಟುಕೊಡದ, ಮೋದಿಗೆ ಸದಾ ಅಂಟಿಕೊಂಡೇ ಇರುತ್ತಿದ್ದ, ವಿಜಯದ ಯಾತ್ರೆಯಲ್ಲಿ ಪಕ್ಷದ ಅಧ್ಯಕ್ಷ ನಡ್ಡಾರನ್ನು ತೋಳು ಹಿಡಿದು ಬದಿಗೆ ಸರಿಸಿ ಮೋದಿಯೊಂದಿಗೆ ಹೆಜ್ಜೆ ಹಾಕುತ್ತಿದ್ದ ಅಮಿತ್ ಶಾ ನಾಲ್ಕನೇ ಕುರ್ಚಿಯಲ್ಲಿ ಕೂರುವಂತಾಗಿತ್ತು. ಮೋದಿಯ ಪಕ್ಕದ ಕುರ್ಚಿಯಲ್ಲಿ ಪಕ್ಷದ ಅಧ್ಯಕ್ಷ ನಡ್ಡಾ ಇದ್ದರು. ವಾಸ್ತವದಲ್ಲಿ ಈ ಸಭೆ ನಡ್ಡಾರವರ ಅಧ್ಯಕ್ಷತೆಯಲ್ಲಿ ನಡೆಯಬೇಕಿತ್ತು, ಮುಖ್ಯ ಕುರ್ಚಿಯಲ್ಲಿ ಅವರು ಕೂತ್ಕೊಳ್ಬೇಕಿತ್ತು, ಆದರೆ ಆಗಲಿಲ್ಲ. ಓಕೆ, ಎರಡನೇ ಕುರ್ಚಿಯಲ್ಲಿ ನಡ್ಡಾ ಇದ್ದರು, ಮೂರನೇ ಕುರ್ಚಿಯಲ್ಲಿ ರಾಜನಾಥ್ ಸಿಂಗ್ ಇದ್ದರು, ನಾಲ್ಕನೇ ಕುರ್ಚಿಗೆ ಜಾರಿದ್ದು ಅಮಿತ್ ಶಾ. ಅಮಿತ್ ಶಾ ಮೋದಿಯಿಂದ ಇಷ್ಟು ದೂರ ಹೋಗಲು ಎರಡು ಕಾರಣಗಳಿದ್ವು. ಒಂದು, ಚುನಾವಣೆಯ ಸೋಲಿನ ಹೊಣೆಗಾರಿಕೆ ಅವರ ಮೇಲಿತ್ತು, ಅವರು ಮತ್ತು ಮೋದಿಯ ಮೇಲಿತ್ತು, ಮುಖ ಮುಚ್ಚಿಕೊಳ್ಬೇಕಿತ್ತು. ಪಕ್ಷದಲ್ಲಿಯೇ ಅವರನ್ನ ಬದಿಗೆ ಸರಿಸುವ ಪ್ರಕ್ರಿಯೆ ಆಗಲೇ ಆರಂಭವಾಗಿದೆ ಎಂಬ ಸೂಚನೆಯೂ ಇದಾಗಿತ್ತು. ಇನ್ನೂ ಒಂದು ಪ್ರಮುಖ ಕಾರಣ ಇದೆ. ಈಗ ಆಡಳಿತಕ್ಕೆ ಬರ್ತಾ ಇರೋದು modi ಸರ್ಕಾರವೂ ಅಲ್ಲ, bjp ಯ ಸರ್ಕಾರವೂ ಅಲ್ಲ, ಅಂದರೆ ಬದಲಿಗೆ ಎನ್ ಡಿ ಎ ಸರ್ಕಾರ. ಹೌದು, ಇದೇ ಮೊದಲ ಬಾರಿಗೆ ಮೋದಿಯವರು ಕೂಡ ಎನ್ ಡಿ ಎ ಅಧಿಕಾರಕ್ಕೆ ಬರ್ತಾ ಇದೆ ಅಂತ ಹೇಳ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಹೌದು, ಎನ್ ಡಿ ಎ ಈ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇರುವ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಆದಿಯಾಗಿ ಪ್ರಮುಖರು, ಅಂದರೆ ಎನ್ ಡಿ ಎ ಮೈತ್ರಿಕೂಟದ ಬೇರೆ ಬೇರೆ ಪಕ್ಷಗಳ ಪ್ರಮುಖರು ಮೋದಿಯನ್ನು ಇಷ್ಟಪಡ್ತಾ ಇಲ್ಲ, ಅಮಿತ್ ಶಾರ ಮುಖವನ್ನು ನೋಡಲು ಇಷ್ಟಪಡ್ತಾ ಇಲ್ಲ, ಬಯಸ್ತಾ ಇಲ್ಲ. ಎಲ್ಲಿವರೆಗೆ ಅಂದರೆ modi ಪ್ರಧಾನಿಯಾಗುವುದೇ ಬೇಡ, ಅಮಿತ್ ಶಾ ಸಂಪುಟದಲ್ಲಿರುವುದೂ ಬೇಡ, ಹೀಗಂತ ಕಡ್ಡಿ ಮುರಿದಂತೆ ಎನ್ ಡಿ ಎ ಮೈತ್ರಿಕೂಟದ ಪಕ್ಷಗಳ ನಾಯಕರು ಹೇಳ್ತಾ ಇದ್ದಾರೆ. ಅದರಲ್ಲಿ ನಾಯ್ಡು ಮತ್ತು ನಿತೀಶ್ ಕುಮಾರ್ ಪ್ರಮುಖರಾಗಿಯೇ ಇದ್ದಾರೆ.
ನಿನ್ನೆ ಸಭೆಯ ಮುಂಚೆ ಮತ್ತು ಅದರ ಬಳಿಕದ ಮಾಹಿತಿ ನಮಗೆ ಬರ್ತಾ ಇದೆ. ಅದನ್ನು ಆಧಾರ ಇಟ್ಕೊಂಡು ಚರ್ಚಿಸೋದಾದರೆ, modi ನೇತೃತ್ವದಲ್ಲಿ ಸರ್ಕಾರ ರಚಿಸುವ ಅನಿವಾರ್ಯತೆ ಏನಾದರೂ ಉಂಟಾದರೆ ನಮಗೆ ಪ್ರಮುಖ ಖಾತೆಗಳೇ ಬೇಕು ಎಂದು ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಪಟ್ಟು ಹಿಡಿದಿದ್ದಾರೆ. ಹದಿನಾರು ಎಂ ಪಿಗಳನ್ನು ಹೊಂದಿರುವ ಚಂದ್ರಬಾಬು ನಾಯ್ಡು ಸಂಸತ್ ಕಲಾಪದ ಸಭಾಧ್ಯಕ್ಷ ಸ್ಥಾನ ನನಗೆ ಬೇಕು, ಗೃಹ ಸಚಿವಾಲಯ ನನಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ನನಗೆ ಗೃಹ ಖಾತೆ ಬೇಕು, ಹಣಕಾಸು ಖಾತೆ ಬೇಕು, ರೈಲ್ವೆ ಖಾತೆ ಬೇಕು ಅಂತ ಹೇಳ್ತಾ ಇರುವವರು ಹನ್ನೆರಡು ಎಂ ಪಿಗಳ ಬಣದ ನಿತೀಶ್ ಕುಮಾರ್. ಈಗ ಪಡೆಯಲು ಸಾಧ್ಯ ಆಗದೇ ಇದ್ದರೆ ಮುಂದೆ ಯಾವತ್ತೂ ಕೂಡ ಇದನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ ಎಂಬುದು ಅವರಿಗೂ ಗೊತ್ತಿದೆ. ಅದಕ್ಕಾಗಿ ಅವರು ಈ ಹಠಕ್ಕೆ ಬಿದ್ದಿದ್ದಾರೆ ಎನ್ನುವ ಮಾತು ಅವರ ಒಡನಾಡಿ ಪತ್ರಕರ್ತರು ಹೊರಹಾಕಿದ್ದಾರೆ. ಅದು ನಮ್ಮ ಕಿವಿಗೆ ತಲುಪ್ತಾ ಇದೆ. ಇವರಿಬ್ಬರು ಮಾತ್ರ ಅಲ್ಲ, ಮಹಾರಾಷ್ಟ್ರದ ಶಿಂದೆ ಶಿವಸೇನೆ ಬಣ ಇದೆಯಲ್ಲ ಮತ್ತು ಅಜಿತ್ ಕುಮಾರ್ ನೇತೃತ್ವದ ರಾಷ್ಟ್ರೀಯ congress, ಇವರು ಕೂಡ ಪ್ರಮುಖ ಖಾತೆಗಳೇ ಬೇಕು ಅಂತ ಬೇಡಿಕೆ ಇಡ್ತಾ ಇದ್ದಾರೆ. ಶಿವಸೇನೆಯ ಶಿಂದೆ ಬಣ ಮಹಾರಾಷ್ಟ್ರದಲ್ಲಿ ಏಳು ಸೀಟ್ಗಳನ್ನು ಪಡೆದಿದೆ. ಇದರಲ್ಲಿ ಮೂವರಿಗೆ ಸಚಿವ ಸ್ಥಾನ ಬೇಕು ಎನ್ನುವುದು ಇವರ ಹಠ ಮತ್ತು ಪಟ್ಟು. ಈ ಬಣಕ್ಕೆ ಮೂವರಿಗೆ ಸಚಿವ ಸ್ಥಾನ ಕೊಡದೇ ಇದ್ದರೆ ಶಿವಸೇನೆಯ ಅರ್ಧಕ್ಕಿಂತ ಹೆಚ್ಚು ಸಂಸದರು ಉದ್ಧವ್ ಠಾಕ್ರೆ ಬಣಕ್ಕೆ ಸೇರ್ಪಡೆಯಾಗುವ ಅಪಾಯ ಕಾಣ್ತಾ ಇದೆ. ಅದನ್ನು ಶಿಂದೆ ಮೋದಿಗೆ, ಅಮಿತ್ ಶಾಗೆ ಮತ್ತು ಎನ್ ಡಿ ಎ ಮೈತ್ರಿಕೂಟದ ಸದಸ್ಯರಿಗೆ ತಿಳಿಸಿದ್ದಾರೆ. ಅಂದರೆ ಈಗಾಗಲೇ ಐವರು ಎಂ ಪಿಗಳು, ಶಿಂದೆ ಬಣದ ಐವರು ಎಂ ಪಿಗಳು ಉದ್ಧವ್ ಠಾಕ್ರೆ ಅವರನ್ನು ಸಂಪರ್ಕಿಸಿದ್ದಾರೆ ಎಂಬ ಮಾಹಿತಿ ನಮಗೆ ಬರ್ತಾ ಇದೆ. ಅದು ಚರ್ಚೆಯಲ್ಲೂ ಕೂಡ ಇದೆ. ಇನ್ನು ಶರದ್ ಪವಾರ್ ಅವರ ಎನ್ ಸಿ ಪಿಯನ್ನು ಒಡೆದು ಬಿಜೆಪಿಯೊಂದಿಗೆ ಸೇರಿದ್ದ ಅಜಿತ್ ಪವಾರ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಿರುವುದು ಒಂದೇ ಸ್ಥಾನವಾದರೂ ಕೇಳುತ್ತಿರುವುದು ಮಾತ್ರ ಪ್ರಮುಖ ಖಾತೆಯನ್ನೇ. ಇವರು ಸ್ಪರ್ಧಿಸಿದ್ದು ನಾಲ್ಕು ಕ್ಷೇತ್ರಗಳಲ್ಲಿ, ಆದರೆ ಗೆದ್ದಿದ್ದು ಒಂದರಲ್ಲಿ ಮಾತ್ರ. ನಿನ್ನ ಸಾಧನೆ ಮತ್ತು ನಿನ್ನ ಪ್ರಭಾವ ಇಷ್ಟೇನಾ ಎಂದು ಬಿಜೆಪಿಯವರು ಅವರನ್ನು ಹಂಗಿಸುತ್ತಿದ್ದಾರೆ. ಆದರೂ ಇವರ ಬೇಡಿಕೆ ಪ್ರಮುಖ ಖಾತೆಯದ್ದೇ ಆಗಿದೆ. ಮಹಾರಾಷ್ಟ್ರದ ವಿಷಯಕ್ಕೆ ಬರೋದಾದರೆ ಇಲ್ಲಿ congress ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ನಲವತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಹದಿನೇಳರಲ್ಲಿ ಸ್ಪರ್ಧಿಸಿದ್ದ congress ಹದಿಮೂರು ಸ್ಥಾನಗಳನ್ನು ಪಡೆದಿದ್ದರೆ ಉದ್ಧವ್ ಠಾಕ್ರೆಯ ಶಿವಸೇನೆ ಒಂಬತ್ತು ಸ್ಥಾನಗಳನ್ನು ಕಬಳಿಸಿದೆ. bjp ಒಂಬತ್ತು ಸ್ಥಾನಗಳಿಗೆ ಸೀಮಿತವಾಗಿದೆ. ಶರದ್ ಪವಾರ್ ಬಣದ ರಾಷ್ಟ್ರೀಯ congress ಸ್ಪರ್ಧಿಸಿದ್ದು ಹತ್ತು ಸ್ಥಾನಗಳಲ್ಲಾದರೂ ಗೆದ್ದಿರುವುದು ಎಂಟು ಸ್ಥಾನಗಳನ್ನು. ಇದು ಬಹಳ ದೊಡ್ಡ ಸಾಧನೆ ಅಂತ ಹೇಳಬೇಕು. ಓಕೆ, ಇಲ್ಲಿ ನರೇಂದ್ರ modi ಮತ್ತೆ ಪ್ರಧಾನಿ ಆಗ್ತಾರಾ ಎಂಬ ಪ್ರಶ್ನೆ ಎಂಟನೇ ತಾರೀಕಿನವರೆಗೂ ಮುಂದುವರಿಯುತ್ತದೆ ಮತ್ತು ಅವರ ಖಾತೆಯಲ್ಲಿ ಯಾರಿರ್ತಾರೆ, ಅವರ ಸ್ಥಿತಿ ಏನಾಗಿರಲಿಕ್ಕಿದೆ, ಈ ಬಗ್ಗೆ ಕಮೆಂಟ್ಗಳು ಬರ್ತಾ ಇರ್ತವೆ. ನಿಮ್ಮ ಅನಿಸಿಕೆ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಧನ್ಯವಾದ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.